ನಂದಗಾಂವ್ ಗ್ರಾಮದಲ್ಲಿ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ನಂದಗಾಂವ್ ನಂದಗಾಂವ್ ಗ್ರಾಮದಲ್ಲಿ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿಯನ್ನು ಭಕ್ತಿಭಾವದಿಂದ, ವೈಭವದಿಂದ ಹಾಗೂ ಸಂಸ್ಕೃತಿಪರ ಉತ್ಸವದ ರೂಪದಲ್ಲಿ ಆಚರಿಸಲಾಯಿತು. ದಿನವಿಡೀ ನಡೆದ ಈ ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರು, ಭಕ್ತರು ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕರ್ತರು ಉತ್ಸಾಹದಿಂದ ಭಾಗವಹಿಸಿದರು. ಕಾರ್ಯಕ್ರಮಗಳು ಬೆಳಿಗ್ಗೆ ಒಂಬತ್ತು ಗಂಟೆಗೆ ರುದ್ರಾಭಿಷೇಕ ಹಾಗೂ ಭಾವಚಿತ್ರ ಪೂಜೆಯೊಂದಿಗೆ ಪ್ರಾರಂಭವಾಗಿ ಗ್ರಾಮದ ಭಕ್ತರಲ್ಲಿ ಆಧ್ಯಾತ್ಮಿಕ ಭಾವನೆ ಮೂಡಿಸಿತು. ಆನಂತರ ವಿಜಯ್ ಸರ್ ಅವರ ನೇತೃತ್ವದ ಶಿವಯೋಗಿ ಮೆಲೋಡಿಸ್ ತಂಡದಿಂದ ಭಕ್ತಿಗೀತೆಗಳ ಗಾಯನ ಹಾಗೂ ವಚನ ಗಾಯನ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗಿತು. ಬಸವಣ್ಣನವರ ತತ್ವ ಬೋಧನೆ ಹಾಗೂ ಸಾಮಾಜಿಕ ನೈತಿಕತೆಯನ್ನು ಒಳಗೊಂಡು ಹಾಡುಗಳು ಭಕ್ತರ ಮನಸ್ಸನ್ನು ತಣಿಸಿತು. ಮಧ್ಯಾಹ್ನ ಎರಡು ಗಂಟೆಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿದ್ದು, ನೂರಾರು ಗ್ರಾಮಸ್ಥರು ಭಾಗವಹಿಸಿ ಸಮಾನತೆ ಮತ್ತು ಬಾಂಧವ್ಯದ ಸಂಕೇತವಾಗಿ ಭೋಜನ ಸೇವಿಸಿದರು. ಸಂಜೆ ಐದು ಗಂಟೆಗೆ ವಿಶ್ವಗುರು ಬಸವಣ್ಣನವರ ಭಾವಚಿತ್ರ ಮೆರವಣಿಗೆ, ಪತ್ರ ಸಂಚಲನ, ನಾಮಕರಣ ಕಾರ್ಯಕ್ರಮ ಮತ್ತು ತೊಟ್ಟಿಲು ಕಾರ್ಯಕ್ರಮ ಭಕ್ತಿ ಮತ್ತು ಶ್ರದ್ಧೆಯಿಂದ ಜರುಗಿತು. ಗ್ರಾಮದಾದ್ಯಂತ ಗ್ರಾಮಸ್ಥರು ವಿವಿಧೆಡೆ ಬಸವಣ್ಣನವರ ಭಾವಚಿತ್ರ ಪೂಜೆಯನ್ನು ನೆರವೇರಿಸಿ ಹೂವಿನ ಅಲಂಕಾರ ಹಾಗೂ ಶ್ರದ್ಧೆಯಿಂದ ಮನೆ ಹಾಗೂ ಬೀದಿಗಳನ್ನು ಅಲಂಕರಿಸಿದರು. ಬಸವೇಶ್ವರ ಯುವಕ ಮಂಡಲ ಸದಸ್ಯರು ತಳಿರು ತೋರಣಗಳಿಂದ ಗ್ರಾಮವನ್ನು ಸಿಂಗರಿಸಿ ಬಸವಧ್ವಜಗಳು ಮತ್ತು ಷಟ್ಕೋನ ಧ್ವಜಗಳನ್ನು ಹಾರಾಡಿಸಿದರು. ಈ ಅಲಂಕಾರಗಳು ಹಬ್ಬದ ವಾತಾವರಣವನ್ನು ಇನ್ನಷ್ಟು ಹಿಗ್ಗಿಸಿತು. ಯುವಕರು ಉತ್ಸಾಹದಿಂದ ಕುಣಿದು ಕುಪ್ಪಳಿಸಿ ಬಸವ ಜಯಂತಿಯ ಸಂಭ್ರಮವನ್ನು ವ್ಯಕ್ತಪಡಿಸಿದರು. ಈ ಆಚರಣೆ ಹಳ್ಳಿ ಜನರಲ್ಲಿ ಭಕ್ತಿ, ಭ್ರಾತೃತ್ವ ಮತ್ತು ಸಮಾನತೆಯ ಮನೋಭಾವನೆಗೆ ಪ್ರೇರಣೆಯಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದಲ್ಲಿನ ಪ್ರಮುಖರಾದ ಬಸಪ್ಪ ಗುಮ್ಮಟ್ಟಿ, ಶಾಂತಿಯಾದ ನಂದೇಶ್ವರ, ಮುತ್ತಣ್ಣ ಸಂತಿ, ಪುಷ್ಪಕ್ ಪಾಟೀಲ್, ಅಣ್ಣಸಾವ ಪಾಟೀಲ್, ಸಿದ್ದಣ್ಣ ಪಾಟೀಲ್, ಬಾಳಪ್ಪ ಹೊಸಟ್ಟಿ, ಸಿದ್ದಲಿಂಗ ಗುಮ್ಮಟ್ಟಿ, ಶಿವರಾಯ ಗುಮ್ಮಟ್ಟಿ, ಅಪ್ಪರಾಯ್ ಗೋಂದಳಿ, ಬಸವರಾಜ್ ಮಾಲಿ, ದುಂಡಯ್ಯ ಮಠಪತಿ, ಮಲ್ಲಯ್ಯ ಮಠಪತಿ ಮತ್ತು ಕಲ್ಲಪ್ಪ ಅರಟಾಳ್ ಮತ್ತಿತರರು ಭಾಗವಹಿಸಿದರು. ಈ ಹಬ್ಬದ ಸಂಭ್ರಮವು ಬಸವಣ್ಣನವರ ಸಮಾನತೆ, ನೈತಿಕತೆ ಮತ್ತು ಜ್ಞಾನ ಪರಂಪರೆಯ ಸಂದೇಶವನ್ನು ಪುನರುಚ್ಚರಿಸಿದೆ. ವರದಿ ಹಜರತ್ ಅಲಿ ಕಮಾಲನವರ.
ಈ ಬಸವಣ್ಣ ಜಯಂತಿಯಲ್ಲಿ ಊರಿನ ಅವರಿವರೆನ್ನದೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವಂಥ ಅಣ್ಣನ ಜಯಂತಿಯನ್ನು ಸರ್ವ ಜನರು ಸೇರಿ ನಮ್ಮ ಗ್ರಾಮದಲ್ಲಿ ಆಚರಿಸಿ ಅತ್ಯಂತ ಉತ್ತಮ ರೀತಿಯಿಂದ ಮಾಡಿಕೊಟ್ಟಿದ್ದಾರೆ.
ಬರ್ರಿ ಬರ್ರಿ, ಕಾರ್ಯಕ್ರಮ ಚಲೋ ನಡೆಯಲ್ಲ.
ಅವರಿಗೂ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿ ನಾನು.
ಬಾಳಪ್ಪ ಲಕ್ಕಪ್ಪ ಹೊಸಟಿ ಅಂತ ನಾವು ನಂದಗಾಂವದವರು. ನಾವು ಈ ಬಸವ ಜಯಂತಿಯನ್ನು ಮೊದಲಿಗೆ ಆಚರಣೆ ಮಾಡಬೇಕಾದ್ರೆ ನಮ್ಮೂರಲ್ಲಿ ಒಂದು ನಂದಿ ಬಸವಣ್ಣ ಹಾಗೂ ಮಲ್ಲಿಕಾರ್ಜುನ ದೇವಾಲಯ ಇತ್ತು. ಪೂಜಾ ಹಾಗೂ ಶ್ರಾವಣ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಮಹಾತ್ಮರಿಂದ ಪ್ರವಚನಗಳನ್ನು ಹೇಳಿಸ್ತಾ ಇದ್ದೀವಿ. ಆದ್ರೆ ಮುಂದ ಎರಡ್ ಸಾವಿರ ಒಂದರಲ್ಲಿ ನಮ್ಮ ಎಲ್ಲ ಯುವಕರು ಕೂಡಿ ಒಂದು ಬಸವೇಶ್ವರ ಯುವಕ ಸಂಘ ಅಂತ ಹೇಳಿ ನಂದಗಾಂವ್ ಗ್ರಾಮದಲ್ಲಿ ತಯಾರು ಮಾಡಿ ಅದರ ರಿಜಿಸ್ಟ್ರೇಷನ್ ನಂಬರ್ ತಗೊಂಡು ಪ್ರತಿ ವರ್ಷ ಈ ಬಸವ ಜಯಂತಿಯನ್ನ ಎರಡ್ ಸಾವಿರ ಒಂದರಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ಯಾವ ರೀತಿ ಯುವಕರ ಸಂಘ ಹೆಚ್ಚಾಕೋತ ಹೆಚ್ಚಾಕೋತ ಹೋದರು ಆ ಪ್ರಕಾರವಾಗಿ ಬಸವ ಜಯಂತಿ ಒಂದು ಉತ್ತಮ ರೀತಿಯಾಗಿ ಒಂದು ವಿಜೃಂಭಣೆಯಿಂದ ನಡೀತಾ ಬರ್ತಾ ಇದೆ. ಇವತ್ತಿನವರೆಗೂ ಇವತ್ತು ಮೂವತ್ತು ನಾಲ್ಕು ಎರಡ್ ಸಾವಿರ ಇಪ್ಪತ್ತೈದು ಇವತ್ತು ಅಕ್ಷಯ ತೃತೀಯ ಬಸವ ಜಯಂತಿಯನ್ನು ನಮ್ಮ ಗ್ರಾಮದ ಬಸವೇಶ್ವರ ದೇವಸ್ಥಾನ ಸಮಿತಿ ಹಾಗೂ ಬಸವೇಶ್ವರ ಯುವಕ ಸಂಘದ ವತಿಯಿಂದ ನಾವು ಬಸವ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಬಸವ ಜಯಂತಿ ಆಚರಣೆ ಯಾಕೆ ಮಾಡಬೇಕು ಅಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಒಂದು ಕಲ್ಯಾಣದಲ್ಲಿ ಒಂದು ಕಲ್ಯಾಣ ಕ್ರಾಂತಿ ಆಗುವಂತೆ ಪ್ರತಿಯೊಬ್ಬರ ಆ ಪ್ರತಿಯೊಂದು ಜಾತಿಯ ಜನರಿಗೆ, ಪ್ರತಿಯೊಂದು ಜಾತಿಯ ಶರಣರಿಗೆ ಮನಮುಟ್ಟುವಂತೆ ಸಂದೇಶವನ್ನು ತಿಳಿಸಿ ದೇಶ ವಿದೇಶಗಳಿಂದ ಶರಣರು ತಾವಾಗಿ ಆ ಬಸವಣ್ಣನವರ ಒಂದು ಭಕ್ತಿಗೆ ಮೆಚ್ಚಿ ಕಲ್ಯಾಣಕ್ಕೆ ಬಂದು ಕಲ್ಯಾಣದಲ್ಲಿ ಒಂದು ಶರಣರ ಅನುಭವ ಮಂಟಪವನ್ನು ರಚಿಸಿ ಎಲ್ಲ ಶರಣರು ವಚನ ವಚನಗಳನ್ನು ರಚನೆ ಮಾಡಿ ಒಂದು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಭಾರತ ದೇಶವಲ್ಲ, ಕರ್ನಾಟಕವಲ್ಲ, ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು, ಶರಣರ ವಚನಗಳ ಸಂದೇಶವನ್ನು, ಅದರಲ್ಲಿ ವಿಶೇಷತವಾಗಿ ಅಣ್ಣ ಬಸವಣ್ಣನವರ ವಚನಗಳು ಪ್ರತಿಯೊಬ್ಬರ ಮನ ಮುಟ್ಟುವಂತೆ ಕಲ್ಯಾಣದಿಂದ ಇಡೀ ಜಗತ್ತಿನ ತುಂಬೆಲ್ಲ ಅಣ್ಣ ಬಸವಣ್ಣವರ ಭಾವಚಿತ್ರಗಳು ಹಾಗೂ ಅವರ ಸ್ಟ್ಯಾಚ್ಯೂಗಳು ಅವ ಹಾಗೂ ಅವರ ಸರ್ಕಲ್ಗಳನ್ನು ಮಾಡಿ ಇಂದಿಗೂ ಸಹಿತ ನಮ್ಮ ದೇಶವಲ್ಲ ವಿದೇಶದಲ್ಲಿಯೂ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅಂದು ಒಬ್ಬ ಬಸವಣ್ಣ ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿ ಕೂಡಲ ಸಂಗಮದಲ್ಲಿ ತಾವು ನೆಲೆಸಿ ನಂತರ ಕಲ್ಯಾಣದಲ್ಲಿ ಹೋಗಿ ಬಿಜ್ಜಳರ ಆ ರಾಜನ ಆಸ್ಥಾನದಲ್ಲಿ ಮಂತ್ರಿಯಾಗಿ, ಒಬ್ಬ ರಾಜನ ಮಂತ್ರಿಯಾಗಿ ಕಲ್ಯಾಣದಲ್ಲಿ ಒಂದು ಲಕ್ಷ ತೊಂಬತ್ತಾರು ಸಾವಿರ ಅಮರ ಗಣಗಳನ್ನು ಕೂಡಿಸಿ ಒಂದು ವಚನಗಳ ಸಂದೇಶವನ್ನು ಜಗತ್ತಿಗೆ ಸಾರಿದ್ದಾರೆ. ಅಂತ ಅಣ್ಣ ಬಸವಣ್ಣನವರ ವಚನ ಜಯಂತಿಯನ್ನು ನಮ್ಮ ನಂದಗಾಂವ್ ಗ್ರಾಮದಲ್ಲಿ ನಮ್ಮ ಹಿರಿಯರಾದಂಥ ನಮ್ಮ ಸಂಘದ ಅಧ್ಯಕ್ಷರಾದಂಥ ಬಸಪ್ಪ ಮಲ್ಲಪ್ಪ ಗುಮ್ಟಿ ಹಾಗೂ ಮುತ್ತಣ್ಣ ಅಲ್ಗೊಂಡ ಸಂತಿ, ಲಗಮಣ್ಣ ಅಪ್ಪಣ್ಣ ಶೇಗುಣಸಿ ಹಾಗೂ ಸಿದ್ಲಿಂಗ್ ಗುಮ್ಟಿ, ಬಸವರಾಜ್ ಮಾಳಿ ಹಾಗೂ ಕಲ್ಲಪ್ಪ ಅಂತಾಳ್, ಅಪ್ಪರಾಯ್ ಗೊಂದಳಿ ಹಾಗೂ ಶಿವರಾಯ್ ಗುಮ್ಟಿ ಈ ಎಲ್ಲ.
ಮಾವಿಗೆ ಕೊಟ್ಟರು, ಮೂರು ಇಟ್ಟರು, ನಾನಂತೂ ನಿನ್ನನ್ನಲಾರೆ.